ಇವತ್ತು ನೋಡ್ರಿ ಮನ್ನೆತ್ತಿನ ಅಮಾವಾಸ್ಯೆ ಐತಿ. ಅದಕ್ಕಾಗಿ ನಾವು ಇವತ್ತು ಸ್ಪೆಷಲ್ ಸ್ಪೆಷಲ್ ಅಡ್ಗೆ ಮಾಡತ್ತೇವಿ. ಏನೇನಪ್ಪ ಅಂದ್ರೆ ಇವತ್ತು ಸ್ವೀಟ್ ರೆಸಿಪಿ ಜಿಲೇಬಿ ಮಾಡತ್ತೀನಿ. ಎಲ್ಲ ಥರ ಪಾಯಸ ಇವನ್ನ ಎಲ್ಲ ಮಾಡೇ ಮಾಡಿರ್ತೀವಿ. ಅದಕ್ಕಾಗಿ ಇವತ್ತು ಜಿಲೇಬಿ ಮಾಡ್ಬೇಕಂತ ಹೇಳಿ ಜಿಲೇಬಿನೂ ಮಾಡತ್ತೀನಿ. ಮತ್ತು ನಾಷ್ಟಾಕ ಇವತ್ತು ನಾವು ಏನು ಮಾಡಿದ್ವು ಅಂದ್ರೆ ಬೆಟಗೇರಿ ಚಟ್ನಿ ಮತ್ತು ಪುರಿ, ಆಮೇಲೆ ಆಲೂಗಡ್ಡೆ ಭಾಜಿ ಮಾಡೇನಿ. ಇವತ್ತು ಮನ್ನೆತ್ತಿನ ಅಮಾವಾಸ್ಯದ ಎತ್ತಿನ ಪೂಜೆ ಎಲ್ಲಾನ ಇವತ್ತು ನಮ್ಮ ವಿಡಿಯೋದಾಗಿರ್ತೈತಿ. ನೀವು ಹೋಗಿ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಂದ್ರೆ ನಿಮಗೆ ಗೊತ್ತಾಗ್ತೈತಿ ನಾವು ಹೆಂಗೆ ಮನ್ನೆತ್ತಿನ ಅಮಾವಾಸ್ಯೆ ಆಚರಿಸ್ತೇವೆ ಅಂತ ಹೇಳಿ. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema Saundatti. ಇವತ್ತು ನಾನು ನಿಮಗೆ ಪುರಿ ಜೊತೆ ಬೆಟಗೇರಿ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ಆ ರೆಸಿಪಿನ ತೊಗೊಂಡು ಬಂದೇನಿ. ಈಗ ಆ ರೆಸಿಪಿ ಹೆಂಗೆ ಮಾಡೋದು ಏನಂತ ಹೇಳಿ ಬರ್ರಿ ನೋಡೋಣ. ಬರ್ರಿ, ಇವತ್ತು ಬೆಟಗೇರಿ ಪುರಿ ಜೊತೆ ಬೆಟಗೇರಿ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ. ಈ ನಮ್ಮ ಉತ್ತರ ಕರ್ನಾಟಕದ ಸೈಡ ಬೆಟಗೇರಿ ಚಟ್ನಿ ಅಂದ್ರೆ ಭಾಳ ಫೇಮಸ್ ನೋಡ್ರಿ. ಅದಕ್ಕೆ ಇವತ್ತು ನಾನು ನಿಮಗೆ ಬೆಟಗೇರಿ ಚಟ್ನಿ ಮಾಡೋಕೆ ಪಾವು ಲೀಟ್ರ್ ಮೊಸರು ತೊಗೊಂಡೇನಿ. ಈಗ ಅದನ್ನು ಹೆಂಗೆ ಮಾಡೋದು ಏನಂತ ಹೇಳಿ ತೋರಿಸ್ತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ರೆಸಿಪಿ ನಿಮಗೂ ಗೊತ್ತಾಗ್ತತಿ, ಮಾಡ್ಕೋ ಮೆಥಡ್ ಗೊತ್ತಾಗ್ತತಿ. ನೀವು ಪೂರಿ ಜೊತೆ ಇದನ್ನು ಬೆಟಗೇರಿ ಚಟ್ನಿ ಟ್ರೈ ಮಾಡ್ಬೋದು. ಬರ್ರಿ, ಯಾಕೆ ತಡ, ಸ್ಟಾರ್ಟ್ ಮಾಡಿಬಿಡೋಣ. ನೋಡ್ರಿ, ಚಟ್ನಿಗೆ ನಾನು ಕೊತ್ತಂಬರಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಒಂದು 4-5 ಮೆಣಸಿನ್ಕಾಯಿ ತೊಗೊಂಡೇನಿ. ಇವನ್ನೆಲ್ಲ ಈಗ ಸಣ್ಣಂಗೆ ಹೆಚ್ಕೋಬೇಕು ನೋಡ್ರಿ. ಇವು ನೀವು ಟೊಮೆಟೊ ಬೇಕಾದ್ರೆ ಹಾಕ್ಬೋದು, ಬೇಡಾದ್ರೆ ಬಿಡ್ಬೋದು, ಸ್ಕಿಪ್ ಮಾಡ್ಬೋದು. ಇವಾಗ ಏನೈತ್ರಲ್ಲ, ಒಂದೊಂದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು ನೋಡಿ. ಮೆಣಸಿನ್ಕಾಯಿ ನೀವು ಈ ಥರ ನಡು ಕಟ್ ಮಾಡ್ಯಾನ ಸಣ್ಣ ಸಣ್ಣ ಪೀಸಾಗಿ ಹೆಚ್ಚಿರ ಖಾರ ಅಷ್ಟೊಂದು ಖಾರ ಇಲ್ಲ ರೀ ಇವು ಮೆಣಸಿನ್ಕಾಯಿ, ಅದಕ್ಕಾಗಿ ಈ ಥರ ಹೆಚ್ಚಿ ಹಾಕತ್ತೀನಿ. ಖಾರ ಇದ್ದು ಅಂದ್ರೆ ನೀವೇನು ಮಾಡಿರಿ, ಇದ್ರೊಳಗೆ ರುಬ್ಬಿ ಬಿಡ್ರಿ. ಪುಟಾಣಿ ಹಿಟ್ಟು ರುಬ್ಬೋದಿರ್ತೈತಿ ಇದ್ರೊಳಗೆ, ಆ ಪುಟಾಣಿ ಹಿಟ್ಟಿನಾಗ ಹಾಕಿ ರುಬ್ಕೊಂಡ್ರಿ ಅಂದ್ರೆ ಅಷ್ಟೊಂದು ಖಾರ ಬರಂಗಿಲ್ಲ. ಈ ಥರ ಸಣ್ಣ ಸಣ್ಣ ಪೀಸ ಹೆಚ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಮೊಸರಿಗೆ ಎಷ್ಟು ನಾವು ಗಟ್ಟಿ ತಿಳು ಬೇಕಲ್ಲ ಅಷ್ಟ ನೀರ ಸೇರಿಸ್ಕೋಬೇಕು. ಇದನ್ನೀಗ ತಿಳು ಮಾಡಿ ಇಟ್ಕೋಬೇಕು. ಇನ್ನು ನೀರು ಮತ್ತು ಆಮೇಲೆ ಒಗ್ಗರಣೆ ಆದ್ಮೇಲೂ ನಾವು ನೀರು ಸೇರಿಸೋದಿರ್ತತಿ. ಈಗ ಇದನ್ನು ಈ ಥರ ಮೊಸರು ಮೊಸರು ಇದ್ದಿದ್ದನ್ನು ಚಂದಂಗೆ ಕಡ್ಕೊಂಡ ಇಟ್ಕೋಬೇಕು ನಾವು. ಅಂದ್ರೆ ಮಜ್ಜಿಗೆ ಗತೆ ಮಾಡಿ ಇಟ್ಕೊಂಡ್ಬಿಡ್ಬೇಕ್ರಿ ಇದನ್ನು.
ಇವಾಗ ನೋಡ್ರಿ, ಉಳ್ಳಾಗಡ್ಡಿನೂ ಇಷ್ಟು ಸಣ್ಣ ಸಣ್ಣ ಪೀಸ್ ಇರ್ಬೇಕು ನೋಡ್ರಿ. ಯಾಕಂದ್ರೆ ದಪ್ಪ ಅದು ಅಂದ್ರೆ ಬಾಯಾಗ ತಿಂದ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ ಮತ್ತು ಅದು ಟೇಸ್ಟು ಬರಂಗಿಲ್ಲ. ಆಮೇಲೆ ಟೊಮೆಟೊನು ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಅಗದಿ ಸಣ್ಣ ಸಣ್ಣ ಪೀಸ್, ಈ ಥರ ಒಂದೊಂದು ಒಂದೊಂದು ಪೀಸ್ ಇಷ್ಟ ಪೀಸ್ ಮಾಡ್ಕೋಬೇಕು. ಆಮೇಲೆ ಈಗ ಇದನ್ನಂತಿ ಮೊಸರು ಮಜ್ಜಿಗೆ ಮಾಡಿ ಇಟ್ಕೊಂಡೀನಿ. ಇವಾಗ ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಬರ್ರಿ, ಇವಾಗ ಒಗ್ಗರಣೆಗೆ ಬುಟ್ಟಿ ಇಟ್ಕೊಂಡೇನಿ. ಅದಕ್ಕೀಗ ಒಂದು ಸ್ಪೂನು, 1.5 ಸ್ಪೂನ್ದಷ್ಟ ಎಣ್ಣೆ ಸೇರ್ಸೇನಿ ನೋಡ್ರಿ. ಇದು ಎಣ್ಣೆಗ ಕಾಯ್ಬೇಕು. ಎಣ್ಣೆ ಕಾದೈತಿ. ಮೊದಲಿಗೆ ಸಾಸ್ವೆ, ಜೀರಿಗೆ, ಮೊದಲು ಹಸಿಮೆಣಸಿನ್ಕಾಯಿ, ಕರಿಬೇವು. ಅಂದ್ರೆ ಖಾರ ಬಿಟ್ಕೋಬೇಕ್ರಿ. ಅದು ಎಣ್ಣೆ ಕರಿತಂದ್ರೆ ಖಾರ ಬಿಡ್ತೈತಿ, ಅದಕ್ಕೆ ಅದನ್ನ ಹಾಕ್ಬೇಕು. ನೆಕ್ಸ್ಟ್ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಹಸಿ ಬಿಸಿ ಇದ್ದು ಅಂದ್ರೆ ಚಲೋ ಆಗಂಗಿಲ್ಲ. ಒಂದು ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು ನಾವು. ಉಳ್ಳಾಗಡ್ಡಿಗೆ ನೋಡಿ ಫ್ರೈ ಅದು. ಈಗ ನೆಕ್ಸ್ಟ್ ಟೊಮೆಟೊ. ಟೊಮೆಟೊ ಹಾಕಿದ ತಕ್ಷಣ ಉಪ್ಪು ಸೇರಿಸ್ಕೋಬೇಕ್ರಿ ರುಚಿಗೆ ತಕ್ಕಷ್ಟ ನೋಡಿ. ಆಮೇಲೆ ಅರ್ಶಿನ ಪುಡಿ, ಇವು ಚೆನ್ನಾಗಿ ಈಗ ಫ್ರೈ ಆದ ತಕ್ಷಣ ನೆಕ್ಸ್ಟ್ ಏನು ಆ್ಯಡ್ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ತೇನೆ. ಇವಾಗ ನೋಡ್ರಿ, ನಾನು ನಮ್ಮ 4 ಜನಕ್ಕೆ ಅರ್ಧ ಬಟ್ಲ ಪುಟಾಣಿನ ಪುಡಿ ಮಾಡಿ ಇಟ್ಕೊಂಡೇನಿ. ಈ ಪುಡಿನ ಇವಾಗ ಸೇರಿಸ್ಕೋಬೇಕು ನೋಡ್ರಿ. ನೀವು ಎಷ್ಟು ಜನರಿಗೆ ಮಾಡ್ತಿರ್ತಾರಲ್ಲ ಅಷ್ಟ ಪುಟಾಣಿ ಹಿಟ್ಟ ರುಬ್ಕೋರಿ. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಇದ್ರೊಳಗೆ ಬಿಸಿ ಮಿಶ್ರಣೊಳಗನ ಕಲಸ್ಬೇಕು ನೋಡ್ರಿ. ಇದೊಂದು ಸ್ವಲ್ಪ ಆರ್ಲಿ. ಆರಿದ ಮೇಲೆ ನಾವು ಇದ್ರೊಳಗೆ ಮಜ್ಜಿಗೆ ಸೇರಿಸ್ಬೇಕ್ರಿ. ಈಗ ಸೇರಿಸಿದ್ರೆ ಒಡಿತೈತಿ, ಅದಕ್ಕೆ ಇದೊಂದು ಸ್ವಲ್ಪ ಮಿಶ್ರಣ ಆರ್ಲಿ. ಈಗ ಇದು ಎಲ್ಲ ಆರೈತ್ರಿ. ಈಗ ಆರಿದ ತಕ್ಷಣ ನಾವು ಇದನ್ನು ಮಜ್ಜಿಗೆನ ಸೇರಿಸ್ಕೋಬೇಕು ನೋಡ್ರಿ.
ನೀವು ಎಷ್ಟು ಗಟ್ಟಿ ಬೇಕು, ಎಷ್ಟು ತಿಳು ಬೇಕು ಅದ ನಿಮಗೆ ಡಿಸೈಡ್ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಈಗ ನಾವು 4 ಜನಕ್ಕೆ ಮಾಡ್ಕೋತೇವೆ ಅಂದ್ರೆ ಇದಿಷ್ಟರ ಸಾಕ್ರಿ. ಮೇನ ಮದ್ದೂರು ಸಾರಿ ಬೆಟಗೇರಿ ಚಟ್ನಿಗೆ ಏನಪ್ಪ ಅಂದ್ರೆ ಸ್ವೀಟ್ ಬೇಕ್ರಿ. ಸ್ವೀಟ್ ಬೇಕಂದ್ರೆ ನೀವು ಸಕ್ಕರೆ ಆದರೂ ಹಾಕೋಬೋದು, ಇಲ್ಪ ಅಂದ್ರೆ ಬೆಲ್ಲ ಆದರೂ ಸೇರಿಸ್ಕೋಬೋದು ನೋಡ್ರಿ. ಇದು ಮೊದಲು ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟೇನು ಗಂಟು ಗಂಟದು ಇರಬಾರ್ದು. ಇವಾಗ ಏನೈತ್ರಲ್ಲ ಕೊತ್ತಂಬರಿ, ಈಗ ನಾವು ಸ್ವೀಟಿಗೆ ಬೆಲ್ಲ ಸೇರಿಸ್ಕೋಬೇಕು ನೋಡ್ರಿ. ನೀವು ಎಷ್ಟು ಸ್ವೀಟ್ ಇಷ್ಟಪಡ್ತೀರಿ ಅಷ್ಟ ಬೆಲ್ಲ ಹಾಕ್ರಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಸೇರ್ಸಾತೇನೆ ನೋಡ್ರಿ. ಒಂದು ಸ್ವಲ್ಪ ಸ್ವೀಟ್ ಇತ್ತಂದ್ರನ ಅದ ಬೆಟಗೇರಿ ಚಟ್ನಿ ತಿನ್ನಾಕ ರುಚಿ ಆಗ್ತೈತಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿನಲ್ರಿ, ಅದಕ್ಕೆ ಸ್ವಲ್ಪ ಕಪ್ಪ ಕಲರ ಆತು. ಸಕ್ಕರೆ ತಿನ್ನೋರಿದ್ರೆ ನೀವು ಸಕ್ಕರೆ ಆದರೂ ಯೂಸ್ ಮಾಡ್ಕೋಬಹುದು. ಇದು ಬೆಲ್ಲ ಕರಗಲಿ. ಇವಾಗ ಡಬ್ಬಿ ಕಟ್ನಿ ಯಜಮಾನ್ರಿಗೆ. ಇವಾಗ ಏನೈತಲ್ಲ ಈ ಬೆಟಗೇರಿ ಚಟ್ನಿ ಹಾಕತ್ತೇನೆ ನೋಡ್ರಿ. ನೋಡ್ರಿ, ಅಂತೂ ಇಂತೂ ನಮ್ದು ಬೆಟಗೇರಿ ಚಟ್ನಿ ರೆಡಿ ಆಗೈತಿ. ಹೆಂಗಾಗೈತಿ ಏನಂತೇಳಿ ಈಗ ಟೇಸ್ಟ್ ಮಾಡಿ ನೋಡೋಣ. ಸೂಪರಾಗಿ ಬಂದೈತಿ ನೋಡ್ರಿ. ಸ್ವೀಟ, ಖಾರ, ಪುಟಾಣಿ ಚಟ್ನಿ, ಮೊಸರು ಎಲ್ಲ ಸಖತ್ತಾಗೈತಿ. ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮಗೇನಾರ ಇಷ್ಟ ಆಯ್ತಪ್ಪ ಅಂದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ರೆಸಿಪಿನ ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.